ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಮೊಟ್ಟೆ ಮಸಾಲ ಮಂಡಕ್ಕಿ ಅಂತ ಮಾಡ್ತಾ ಇದ್ದೀನಿ. ಸ್ಪೆಷಲ್ ಆಗಿದೆಯಲ್ವಾ ಈ ಥರದ್ದು. ನಾನು ಒಂದು ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಈ ಮಳೆ ಬರ್ತಿರೋಂಥ ಟೈಮಲ್ಲಿ ಮಂಡಕ್ಕಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೀ ಜೊತೆ ಸ್ನ್ಯಾಕ್ಸ್ ಆಗಿ ಸಂಜೆ ತೊಗೋಬೋದು. ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿ ಅಂದರೆ ಕಡಲೆಪುರಿ, ಉಪ್ಪು ಪುರಿ ಅಂತ ಹೇಳ್ತಾರೆ ತಾನೆ, ಆ ಥರದ್ದು. ನಂತರ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಂಡಕ್ಕಿ ಮಾಡೋಕ್ಕೆ ಒಗ್ಗರಣೆ ಮಾಡ್ಕೋತಾರಲ್ವ, ಈರುಳ್ಳಿ ಒಗ್ಗರಣೆ, ಅದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಒಂದೇ ಮೊಟ್ಟೆ ಇದ್ದಿದ್ದು, ಅದಕ್ಕೋಸ್ಕರ ನಾನು ಒಂದೇ ಹಾಕ್ತಿದ್ದೀನಿ. ನಿಮಗೆ 2-3 ಇದ್ದರೆ ತೊಗೊಂಡ್ರೆ ಚೆನ್ನಾಗಿರುತ್ತೆ ಇನ್ನೂ ಟೇಸ್ಟು. ಒಂದು ಮೊಟ್ಟೆ ತಗೊಂಡು ಅದಕ್ಕೆ ಕಟ್ ಮಾಡಿಕೊಂಡು ಉಪ್ಪು ಮತ್ತು ಖಾರದ ಪುಡಿ, ಮಸಾಲ ಪುಡಿ ಸೇರಿಸಿ ಬೆರೆಸ್ತಾ ಇದ್ದೀನಿ. ನಂತರ ಮಂಡಕ್ಕಿ ತೊಗೊಂಡು ಮಂಡಕ್ಕಿಗೆ ಮೊದಲೇನು ಒಗ್ಗರಣೆ ಮಾಡಿಟ್ಟಿದ್ವಲ್ಲ ಅದನ್ನ ಹಾಕಿ ಕಲಿಸ್ಕೊಂಡಿದ್ದೀನಿ. ನಂತರ ಈಗ ಮೊಟ್ಟೆಯನ್ನು ಕಲಸಿಟ್ಟಿದ್ವಲ್ವ, ಉಪ್ಪು ಖಾರ ಮತ್ತು ಮಸಾಲ ಹಾಕ್ಬಿಟ್ಟು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಮಂಡಕ್ಕಿ ಕಲಸಿದ್ದ ಮಂಡಕ್ಕಿಗೆ ಹಾಕ್ಕೊಳ್ತಾ ಇದ್ದೀನಿ.
ಹೊಸ ಹೊಸ ರೆಸಿಪಿಗಳನ್ನು ಟ್ರೈ ಮಾಡೋದ್ರಿಂದ ಒಂದು ನಾಲ್ಗೆಗೂ ಒಂದು ಹೊಸ ರುಚಿ ಕೊಟ್ಟಂಗಾಗುತ್ತೆ ಅಂತ ಅಷ್ಟೇ. ಹೋಟೆಲಲ್ಲಿ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹೀಗೆ ಮನೇಲೇ ಹೊಸ್ದಾಗಿ ಏನಾದರೂ ಹೊಸ ರುಚಿ ಟ್ರೈ ಮಾಡಿದರೆ ಚೆನ್ನಾಗಿ ಬರುತ್ತೆ ಅಂತ.
ನೋಡಿ, ನೋಡೋದಕ್ಕೆ ಬಾಯಲ್ಲಿ ನೀರು ಬರ್ತಾಯಿದೆ, ಯಾವಾಗ ತಿಂತೀನೋ ಏನಂತ ಅಷ್ಟು ಚೆನ್ನಾಗಿದೆ. ಇವಾಗ ನಾನು ಅದನ್ನೆಲ್ಲ ಒಂದು ಸೈಡಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆರಿಬೇಕಲ್ವ ಮಂಡಕ್ಕಿಗೆ, ಆ ಮೊಟ್ಟೆ ಎಲ್ಲ ಫ್ಲೇವರ್ ಬೆರ್ತೋದ್ರೆ ತಿನ್ನುವಾಗ ಬಾಯಿಗೆ ಸಿಗಬೇಕು. ಒಂದೊಂದು ಮೊಟ್ಟೆಗಳು ಬಾಯಿಗೆ ಸಿಗ್ತಾಯಿದ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ನಾನು ಕಲಸಿರೋಂಥ ಮಂಡಕ್ಕಿನ ಇನ್ನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಂಡಕ್ಕಿ. ಅದ್ರ ಮೇಲೆ ಮತ್ತೆ ಮೊಟ್ಟೆ ಪೀಸ್ಗಳನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿರೋಂಥ ಮೊಟ್ಟೆ ಪೀಸ್ಗಳನ್ನ ಮೇಲೆ ಡೆಕೋರೇಟ್ ಮಾಡ್ತಾ ಇದ್ದೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನಂತರ ಸಣ್ಣದಾಗಿ ಹೆಚ್ಚಿಟ್ಟಿರೋಂಥ ಕೊತ್ತಂಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೂಪರಾಗಿ ಕಾಣಿಸ್ತಿದೆ ಅಲ್ವಾ. ಯಾವಾಗ ತಿಂತೀನೋ ಏನೋ ಅಂತ ಅನ್ನಿಸ್ತಿದೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ. ನನ್ನ ವೀಡಿಯೋನ ಹೀಗೆ ನೋಡ್ತಾ ಇರಿ. ನಿಮ್ಮ ಪ್ರೋತ್ಸಾಹ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ನನ್ನ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ನನಗೆ ಬೇಕು ಅಂತೇಳಿ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗೆಲ್ಲ ಟೋಟಲಾಗಿ ರೆಡಿ ಆಯಿತು. ಒಂದು ಪ್ಲೇಟಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಹೀಗೆ ಸದಾ ಇರಲಿ. ಮೊಟ್ಟೆ masala mandakki recipe ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಬ್ಯಾಚುಲರ್ಸ್ ಕೂಡ ಟ್ರೈ ಮಾಡ್ಬೋದು. ಇದಕ್ಕೆ ತುಂಬ ಸಮಯ ಏನು ಬೇಕಾಗಲ್ಲ, ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ ರೆಸಿಪಿ ಇದಾಗಿದೆ.
ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಐಟಮ್ಸ್ ಏನು ಬೇಕಾಗಿಲ್ಲ, ಮನೇಲಿರೋಂಥ ಪದಾರ್ಥಗಳಲ್ಲೇ ತುಂಬ ಸರಳ ವಿಧಾನದಲ್ಲಿ ಮಾಡ್ಬೋದು.
ಹೊಸ್ದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತಂದಾಗ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ಮೊಟ್ಟೆ ಪ್ರಿಯರಿಗೂ ಮಂಡಕ್ಕಿ ಪ್ರಿಯರಿಗೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಇಷ್ಟಪಡ್ತಾರೆ.